ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇತ್ತೀಚೆಗೆ 2026 ಒಂದು ಬಹಳ ಮುಖ್ಯವಾದ ಆಧ್ಯಾತ್ಮಿಕ ವರ್ಷ ಆಗಲಿದೆ ಅನ್ನೋ ಮಾತು ಎಲ್ಲೆಡೆ ಕೇಳಿಬರುತ್ತಿದೆ. ಏನಿದು ಚರ್ಚೆ? ಇದರ ಹಿಂದಿನ ಕಾರಣಗಳೇನು? ಬನ್ನಿ, ಇದರ ನಿಜವಾದ ಅರ್ಥವನ್ನ ಈ ವಿವರಣೆಯಲ್ಲಿ ಸರಳವಾಗಿ ಅರ್ಥ ಮಾಡಿಕೊಳ್ಳೋಣ. ಹೌದು, ನೀವು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿರ್ತೀರಾ, 2025, 26 ಮತ್ತು 27ನೇ ಇಸ್ವಿಗಳ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ನಡೀತಿದೆ. ಈ ವರ್ಷಗಳು ಆಧ್ಯಾತ್ಮಿಕವಾಗಿ ತುಂಬಾ ಮಹತ್ವದ್ದು ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ನಿಜಕ್ಕೂ ಇದ್ರ ಹಿಂದಿನ ಸತ್ಯ ಏನು? ಬನ್ನಿ, ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಹಾಗಾದ್ರೆ ನಿಜಕ್ಕೂ ಆಗ್ತಿರೋದೇನು? ಇದು ಕೇವಲ ಕ್ಯಾಲೆಂಡರ್ ಪೇಜ್ ತಿರುಗಿಸಿದ ಹಾಗಲ್ಲ. ಇದರ ಹಿಂದೆ ಒಂದು ದೊಡ್ಡ ಶಕ್ತಿಯ ಪರಿವರ್ತನೆಯೇ ನಡೀತಿದೆ. ಈ ಸಮಯದಲ್ಲಿ ಯಾವ ಆಧ್ಯಾತ್ಮಿಕ ಶಕ್ತಿಗಳು, ಯಾವ ಗ್ರಹಗಳ ಪ್ರಭಾವ ಇದೆ ಅಂತ ನಾವೀಗ ಪರಿಶೀಲಿಸೋಣ. ಮೊದಲಿಗೆ ಭೈರವನ ಶಕ್ತಿ ಅಂದ್ರೆ ಏನು ಅಂತ ತಿಳ್ಕೋಬೇಕು. ತುಂಬಾ ಜನ ಅಂದ್ಕೊಂಡ ಹಾಗೆ ಇದು ಬರೀ ವಿನಾಶದ ಶಕ್ತಿಯಲ್ಲ, ಇದೊಂದು ಪರಿವರ್ತನೆಯ ಶಕ್ತಿ. ನಮ್ಮ ಜೀವನದಲ್ಲಿ ಯಾವುದು ಸರಿ ಇಲ್ಲವೋ, ಯಾವುದು ನಮ್ಮ ಬೆಳವಣಿಗೆಗೆ ಅಡ್ಡಿಯಾಗಿದೆಯೋ ಅಂತಹ ಹಳೆಯ ವಿಷಯಗಳನ್ನ ಮುರಿದು ಹೊಸ ಮತ್ತು ಒಳ್ಳೆ ಬೆಳವಣಿಗೆಗೆ ದಾರಿ ಮಾಡಿಕೊಡುತ್ತೆ. ಈ ಆಕಲ್ಟ್ ಅಥವಾ ಅದೃಶ್ಯ ಜಗತ್ತು ಅನ್ನೋ ಪದ ಕೇಳಿದ ತಕ್ಷಣ ಜನರಿಗೆ ಒಂಥರ ಭಯ ಆಗತ್ತೆ. ಆದ್ರೆ ಅದರ ಅರ್ಥ ತುಂಬಾ ಸಿಂಪಲ್. ನಮ್ಮ ಕಣ್ಣಿಗೆ, ಕಿವಿಗೆ, ಅಂದ್ರೆ ನಮ್ಮ ಐದು ಇಂದ್ರಿಯಗಳಿಗೆ ಕಾಣಿಸದೇ ಇರೋ ಪ್ರಪಂಚ ಅಷ್ಟೇ. ಅಷ್ಟೇ ಅಲ್ಲ, ನಮ್ಮೊಳಗೆ ಇರೋ ಅಹಂಕಾರ, ನಮ್ಮ ತಪ್ಪುಗಳನ್ನ ನಾವು ಒಪ್ಕೊಳ್ಳದೇ ಇರೋದು, ಇದೆಲ್ಲ ಕೂಡ ಆ ಅದೃಶ್ಯ ಜಗತ್ತಿನ ಒಂದು ಭಾಗನೇ. ಈ ಇಡೀ ವಲಯದ ಅಧಿಪತಿನೇ ಕಾಲ ಭೈರವ. ಸರಿ, ಇದು ಕೇವಲ ಆಧ್ಯಾತ್ಮಿಕ ವಿಷಯ ಮಾತ್ರ ಅಲ್ಲ, ಇದರ ಹಿಂದೆ ಜ್ಯೋತಿಷ್ಯದ ಒಂದು ಪ್ರಮುಖ ಅಂಶ ಕೂಡ ಇದೆ. ಏನಪ್ಪಾ ಅಂದ್ರೆ, ನಮ್ಮ ದೇಶದ ಮೇಲೆ ಮಂಗಳ ಗ್ರಹದ ಪ್ರಭಾವ ಜಾಸ್ತಿಯಾಗ್ತಿದೆ. ಈ ಮಂಗಳನ ಶಕ್ತಿಗೂ ಭೈರವನ ಶಕ್ತಿಗೂ ನೇರವಾದ ಸಂಬಂಧ ಇದೆ. ಇಲ್ಲಿ ನೋಡಿ, ಜ್ಯೋತಿಷ್ಯದಲ್ಲಿ ಇದು ತುಂಬಾನೇ ಇಂಟ್ರೆಸ್ಟಿಂಗ್. ಜನ್ಮವನ್ನ ಸೂಚಿಸೋ ಒಂದನೇ ಮನೆ, ಹಾಗೆ ಸಾವು ಮತ್ತು ಪರಿವರ್ತನೆಯನ್ನ ಸೂಚಿಸೋ ಎಂಟನೇ ಮನೆ, ಈ ಎರಡೂ ಮನೆಗಳಿಗೂ ಅಧಿಪತಿ ಒಬ್ಬನೇ, ಅದು ಮಂಗಳ. ಅಂದ್ರೆ ಏನು? ಹುಟ್ಟು ಮತ್ತು ಸಾವು ಅನ್ನೋದು ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ. ಇದೊಂದು ಕರ್ಮಚಕ್ರ. ಈ ಮಂಗಳನ ಪ್ರಭಾವದಿಂದ ಈ ಬದಲಾವಣೆಯ ಚಕ್ರ ಇನ್ನೂ ವೇಗವಾಗಿ ತಿರುಗುತ್ತೆ. ಹಾಗಾದ್ರೆ ಈ ಬದಲಾವಣೆಯ ಸಮರವನ್ನ ನಾವು ಹೇಗೆ ಎದುರಿಸೋದು? ಇದಕ್ಕೇನೋ ದೊಡ್ಡ ದೊಡ್ಡ ತಯಾರಿ ಬೇಕಿಲ್ಲ. ನಮ್ಗೆ ಬೇಕಾಗಿರೋದು ಒಂದೇ ಒಂದು ಆಂತರಿಕ ಗುಣ, ಅದೇ ಪ್ರಾಮಾಣಿಕತೆ. ಈ ಸಮಯದಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ ಜೊತೆ ನಾವ್ ಪ್ರಾಮಾಣಿಕವಾಗಿರ್ಬೇಕು. ಯಾಕಂದ್ರೆ ನಾವು ಬಾಯಲ್ಲಿ ಹೇಳೋದಕ್ಕೂ ನಮ್ಮ ಮನಸ್ಸಿನ ಆಳದಲ್ಲಿ ಅಂದುಕೊಳ್ಳೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇರಬಹುದು. ಇದನ್ನೇ ಆ ದೃಢೀಕರಣದ ಅಂತರ ಅಂತ ಹೇಳೋದು.
ಒಂದು ಉದಾಹರಣೆ ನೋಡಿದ್ರೆ ಚೆನ್ನಾಗ್ ಅರ್ಥ ಆಗುತ್ತೆ. ಒಬ್ರು ನನಗೆ ಮೋಕ್ಷ ಬೇಕು, ದೇವ್ರನ್ನ ಕಾಣಬೇಕು ಅಂತ ಸಾಧನೆಗೆ ಕೂರ್ಬಹುದು. ಆದ್ರೆ ಅವರ ಮನಸ್ಸಿನೊಳಗೆ ಅಯ್ಯೋ, ಒಳ್ಳೆ ಕೆಲ್ಸ ಸಿಕ್ಕಿಲ್ಲ, ಕೈಯಲ್ಲಿ ದುಡ್ಡಿಲ್ಲ, ಮದ್ವೆ ಯಾಕೆ ಆಗ್ತಿಲ್ಲ ಅಂತ ಇದೇ ಯೋಚನೆಗಳು ಓಡಾಡ್ತಿರುತ್ತೆ. ನೋಡಿ, ಇದೇ ಆ ಗ್ಯಾಪ್. ನಾವು ಒಪ್ಕೊಳ್ಳೋ ವಾಸ್ತವಕ್ಕೂ ನಿಜವಾದ ವಾಸ್ತವಕ್ಕೂ ಸಂಬಂಧವೇ ಇರಲ್ಲ.
ಹಾಗಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾದ ವಿಷಯ ಏನಂದ್ರೆ, ಭೈರವ ಸತ್ಯ ಮತ್ತು ಪ್ರಾಮಾಣಿಕತೆಯ ದೇವರು. ಯಾವುದೇ ಸಾಧನೆ ಶುರು ಮಾಡೋಕ್ಕೂ ಮುಂಚೆ ನಮ್ಮ ರಿಯಾಲಿಟಿ ಏನಿದೆ ಅದನ್ನು ಒಪ್ಪುಕೊಳ್ಳೋದೇ ಮೊದಲನೇ ಹೆಜ್ಜೆ. ಹೌದು, ನನಗೆ ಹಣ ಬೇಕು, ಒಳ್ಳೆ ಸಂಬಂಧಗಳು ಬೇಕು ಅಂತ ನಮ್ಮ ಜೊತೆ ನಾವು ಪ್ರಾಮಾಣಿಕರಾದ್ರೆ ಸಾಕು, ಮುಂದಿನ ದಾರಿ ತಾನಾಗಿಯೇ ಕಾಣಿಸುತ್ತೆ. ಸರಿ, ಈ ಪರಿಸ್ಥಿತಿ ಅರ್ಥ ಆಯ್ತು. ಈಗ ಈ ಬದಲಾವಣೆಯ ದಾರಿಯಲ್ಲಿ ನಾವು ಸೇಫಾಗಿ ಹೇಗೆ ಮುಂದೆ ಹೋಗೋದು? ಅದಕ್ಕೆ ಕೆಲವು ಸರಳ ಮಾರ್ಗಗಳನ್ನ ನೋಡೋಣ. ಈ ಹೋಲಿಕೆ ಇದೆಯಲ್ಲ, ಇದು ನಿಜಕ್ಕೂ ಅದ್ಭುತವಾಗಿದೆ. ನಮ್ಮ ಆಧ್ಯಾತ್ಮಿಕ ಸಾಧನೆ ಅನ್ನೋದು ಒಂದು ಬುಲೆಟ್ ಪ್ರೂಫ್ ಜಾಕೆಟ್ ಹಾಕೊಂಡಾಗೆ. ಗುಂಡು ಬಡ್ದಾಗ ನೋವಾಗಲ್ವಾ? ಅಂದ್ರೆ ಆಗತ್ತೆ. ಆದ್ರೆ ಜಾಕೆಟ್ ನಮ್ಮ ಪ್ರಾಣವನ್ನ ಉಳಿಸುತ್ತೆ ಅಲ್ವಾ? ಹಾಗೇನೆ ಸಾಧನೆ ಮಾಡಿದ್ರೆ ಜೀವನದಲ್ಲಿ ಕಷ್ಟಗಳೇ ಬರೋಲ್ಲ ಅಂತ ಅಲ್ಲ. ಆದ್ರೆ ಆ ಕಷ್ಟಗಳನ್ನ ಕನಿಷ್ಠ ಡ್ಯಾಮೇಜ್ನೊಂದಿಗೆ ದಾಟಿ ಹೋಗೋ ಶಕ್ತಿಯನ್ನ ಕೊಡುತ್ತೆ.
ಹಾಗಾದ್ರೆ ಸಾಧನೆಯನ್ನ ಹೇಗೆ ಶುರು ಮಾಡೋದು? ಅದಕ್ಕೆ ಅತ್ಯಂತ ಸರಳ ಆದರೆ ಅಷ್ಟೇ ಪವರ್ಫುಲ್ ಆದ ಒಂದು ದಾರಿ ಇದೆ. ಅದು ಭೈರವನ ನಾಮಸ್ಮರಣೆ. ಓಂ ಭೈರವಾಯ ನಮಃ ಅಂತ ಜಪಿಸೋದ್ರಿಂದ ಆ ರಕ್ಷಣಾತ್ಮಕ ಶಕ್ತಿ ಜೊತೆ ನಾವು ಕನೆಕ್ಟ್ ಆಗಬಹುದು. ಇನ್ನು ಸ್ವಲ್ಪ ಸೀರಿಯಸ್ ಆಗಿ ಸಾಧನೆ ಮಾಡಬೇಕು ಅನ್ನೋರಿಗೆ ಈ ಸಮಯಕ್ಕೆ ಅಂತಾನೆ ಒಂದು ವಿಶೇಷ ಪದ್ಧತಿ ಇದೆ. ಪ್ರತಿ ತಿಂಗಳು ಕೃಷ್ಣ ಪಕ್ಷದ ಅಷ್ಟಮಿ ದಿನ ಉಪವಾಸ ಮಾಡಿ ದೀಪ ಹಚ್ಚಿ ಮಂತ್ರಗಳನ್ನ ಜಪ್ಸೋದು. ಇನ್ನೂ ಸಾಧ್ಯ ಆದ್ರೆ ಭೈರವನ 108 ನಾಮಗಳನ್ನ ಪಠಿಸಿದ್ರೆ ಅದು ಅತ್ಯಂತ ಶಕ್ತಿಯುತವಾದ ರಕ್ಷಣೆಯನ್ನ ಕೊಡುತ್ತೆ ಅಂತ ಹೇಳ್ತಾರೆ.
ಇಲ್ಲಿಯವರೆಗೂ ನಾವು ಸವಾಲುಗಳ ಬಗ್ಗೆ, ಕಷ್ಟಗಳ ಬಗ್ಗೆ ಮಾತಾಡಿದ್ವಿ. ಆದ್ರೆ ನೆನ್ಪಿಡಿ, ಪ್ರತಿಯೊಂದು ಕಷ್ಟದ ಹಿಂದೆ ಒಂದು ಅವಕಾಶ ಕೂಡ ಇರುತ್ತೆ. ಈ ಸಮಯ ಕೂಡ ನಮಗೆ ಒಂದು ಅದ್ಭುತವಾದ ಅವಕಾಶವನ್ನ ತಂದ್ಕೊಟ್ಟಿದೆ. ಈ ಇಡೀ ಅವಧಿ ಇದೆಯಲ್ಲ, ಇದನ್ನ ಒಂದು ರೀತಿ ಕರ್ಮ ಕ್ಲೆನ್ಸಿಂಗ್ ಅಥವಾ ಕರ್ಮ ಶುದ್ಧೀಕರಣದ ಸಮಯ ಅಂತ ಹೇಳಬಹುದು. ಈ ಪ್ರಾಸೆಸ್ ಸ್ವಲ್ಪ ಕಷ್ಟ ಅನ್ಸ್ಬೋದು, ನೋವಾಗ್ಬೋದು. ಆದ್ರೆ ನಮ್ಮ ಹಳೇ ಜನ್ಮಗಳ ಕರ್ಮಗಳನ್ನೆಲ್ಲ ಕಳೆದುಕೊಂಡು ಒಂದು ಕ್ಲೀನ್ ಸ್ಲೇಟ್ ಜೊತೆ ಹೊಸ ಭವಿಷ್ಯವನ್ನ ಶುರು ಮಾಡಕ್ಕೆ ಇದು ತುಂಬಾನೇ ಅವಶ್ಯಕ. ಈ ಸ್ಲೈಡ್ನಲ್ಲಿರೋ ವಿಷಯವನ್ನ ಸ್ವಲ್ಪ ಗಮನ ಇಟ್ಟು ನೋಡಿ. ಸಾಮಾನ್ಯವಾಗಿ ನಾವು ಆಧ್ಯಾತ್ಮಿಕವಾಗಿ ಬೆಳೆಯೋಕೆ 30-40 ವರ್ಷ ಬೇಕು ಅಂದ್ಕೊಂಡ್ರೆ, ಈ ವಿಶೇಷ ಅವಧಿಯಲ್ಲಿ, ಅಂದ್ರೆ ಬರೋ 3-4 ವರ್ಷಗಳಲ್ಲಿ ಅಷ್ಟೇ ಪ್ರಗತಿಯನ್ನ ಸಾಧಿಸೋಕೆ ಸಾಧ್ಯ ಇದೆಯಂತೆ. ಇದು ಆಧ್ಯಾತ್ಮಿಕ ಪಯಣದಲ್ಲಿರೋರಿಗೆಲ್ಲ ಒಂದು ಗೋಲ್ಡನ್ ಆಪರ್ಚುನಿಟಿ ಅಲ್ವಾ? ಹಾಗಾಗಿ ಈ ಸಮಯವನ್ನ ಒಂದು ಕಷ್ಟ ಅಂತ ನೋಡೋದು ಬೇಡ, ಇದೊಂದು ವರ ಅಂತ ನೋಡೋಣ. ಯಾಕಂದ್ರೆ ಕಷ್ಟದ ಸಮಯಗಳೇ ನಮ್ಮನ್ನ ಗಟ್ಟಿ ಮಾಡುತ್ತೆ, ಮಹಾನ್ ವ್ಯಕ್ತಿಗಳನ್ನಾಗಿ ಮಾಡುತ್ತೆ. ಈ ಅವಧಿ ನಿಜಕ್ಕೂ ಹೇಳ್ಬೇಕಂದ್ರೆ ಆಧ್ಯಾತ್ಮಿಕ ಪರಿವರ್ತನೆಗೆ ಮಾರುವೇಷದಲ್ಲಿ ಬಂದಿರೋ ಒಂದು ವರದಾನ.
ಸೊ ಈ ವಿಶ್ಲೇಷಣೆಗೆ ಕೊನೆಯಲ್ಲಿ ನಾವೆಲ್ಲರೂ ನಮಗೆ ನಾವೇ ಕೇಳಿಕೊಳ್ಬೇಕಾದ ಒಂದು ಪ್ರಶ್ನೆ ಇದೆ. ಇದು ಕರ್ಮ ಶುದ್ಧೀಕರಣದ ಸಮಯ ಅಂತ ಗೊತ್ತಾಯ್ತು. ಹಾಗಾದ್ರೆ ನಮ್ಮ ಬೆಳವಣಿಗೆಗೆ ಅಡ್ಡಿಯಾಗಿರೋ ನಮ್ಮ ಹಳೇ ಅಭ್ಯಾಸಗಳು, ಕೆಟ್ಟ ಯೋಚನೆಗಳು, ಇದ್ರಲ್ಲಿ ಯಾವುದನ್ನ ಬಿಟ್ಟುಬಿಡೋಕೆ ನಾವು ಸಿದ್ಧರಾಗಿದ್ದೀವಿ?
ಈ ವಿವರಣೆಯನ್ನು ನೋಡಿದ್ದಾಗಿ ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ.